ಸುಲಭ? ಹ್ಯಾಕ್ ಮಾಡಿದವ್ರಿಗೆ ಏನು ಪನಿಷ್ಮೆಂಟ್ ಆಗುತ್ತೆ, ಯಾವ ರೀತಿ ಇದು ಅಂತ?
ಹ್ಯಾಕಿಂಗ್ ಅಂತ ಬಂದಾಗ ಖಂಡಿತವಾಗ್ಲೂ ಇದೊಂದು ಮಕ್ಕಳ ಆಟ ಅಂತ ಅಂದ್ಕೊಂಡಿದ್ದಾರೆ, ಅಷ್ಟು ಈಸಿ ಅಲ್ಲ. ಹ್ಯಾಕಿಂಗಲ್ಲಿ ಹಲವಾರು ವಿಧಾನಗಳಿದೆ. ನಾವು ಸ್ಕ್ರಿಪ್ಟ್ ಕಿಡೀಸ್ ಅಂತ ಕರಿತೀವಿ. ಸ್ಕ್ರಿಪ್ಟ್ ಕಿಡೀಸ್ ಅಂತಂದರೆ ಆಲ್ರೆಡಿ ಒಂದು ಸ್ಕ್ರಿಪ್ಟ್ ಇರುತ್ತೆ, ಅದನ್ನು ಇಟ್ಕೊಂಡು ರನ್ ಮಾಡಿ ಹ್ಯಾಕ್ ಮಾಡೋರು ಒಂದಷ್ಟು ಜನ ಇದ್ದಾರೆ. ಅಂದರೆ ನಿಮ್ಗೆ ಯಾವುದೋ ಒಂದು ಟೂಲ್ ಸಿಗುತ್ತೆ, ಯಾವುದೋ ಒಂದು ಸ್ಕ್ರಿಪ್ಟ್ ಸಿಗುತ್ತೆ, ಅದನ್ನು ರನ್ ಮಾಡಿ ಹ್ಯಾಕ್ ಮಾಡೋರು ಸ್ಕ್ರಿಪ್ಟ್ ಕಿಡೀಸು.
ಹ್ಮ್
ಯೂಶಲ್ ಆಗಿ 80ರಿಂದ 85 ಭಾಗ ನಾವು ಸ್ಕ್ರಿಪ್ಟ್ ಕಿಡೀಸ್ನ ನೋಡ್ತೀವಿ ನಾವು. ಅಂದರೆ ಅವರಿಗೆ ಹಿಂದೆ ಮುಂದೆ ಅಷ್ಟೊಂದು ಜ್ಞಾನ ಇರಲ್ಲ ಅದ್ರ ಬಗ್ಗೆ, ಬಟ್ ಆ ಸ್ಕ್ರಿಪ್ಟನ್ನು ಉಪಯೋಗಿಸ್ಕೊಂಡು ಹ್ಯಾಕ್ ಮಾಡಿರ್ತಾರೆ.
ಹ್ಮ್
ಆದರೆ ಆ್ಯಕ್ಚುಯಲ್ ಹ್ಯಾಕರ್ಸ್ ಯಾರು ಇರ್ತಾರೆ, ಅವರು ಖಂಡಿತವಾಗ್ಲೂ ಹ್ಯಾಕಿಂಗಲ್ಲಿ ನೈಪುಣ್ಯತೆ ಹೊಂದಿರೋರು. ಅವರಿಗೆ A to Z ಗೊತ್ತಿರುತ್ತೆ. ಅಂದರೆ ಒಂದು ಡಿವೈಸ್ ಅಂತ ಬಂದಾಗ, ನೆಟ್ವರ್ಕ್ ಅಂತ ಬಂದಾಗ, ಸೈಬರ್ ಸ್ಪೇಸ್ ಅಂತ ಬಂದಾಗ, ಈಚ್ ಡಿವೈಸ್ ಅಲ್ಲಿರುವಂತಹ ಫೈರ್ ವಾಲು, IPS, IDS, SIM, ಸಾಕು ಎಲ್ಲ ಹೇಗೆ ವರ್ಕ್ ಆಗುತ್ತೆ, ನಾನು ಒಳಗಡೆ ಹೇಗೆ ಹೋಗ್ಬೋದು, ಯಾವುದನ್ನು ಹ್ಯಾಕ್ ಮಾಡ್ಬೋದು, ಹೇಗೆ ಕಂಟ್ರೋಲ್ ತೊಗೋಬೋದು, ಇದರ ಪೂರ್ತಿ ನಾಲೆಡ್ಜ್ ಇರೋ ಹ್ಯಾಕಿಂಗೇ ಬೇರೆ. ಇಲ್ಲಿ ನಾವು ನೋಡುವಂತಹ ಈ ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇದೆಲ್ಲ ಹ್ಯಾಕ್ ಆಗುತ್ತಲ್ಲ, ಇದೆಲ್ಲ ಮ್ಯಾಕ್ಸಿಮಮ್ ಸ್ಕ್ರಿಪ್ಟ್ ಕಿಡೀಸು.
ಹ್ಮ್ ಹ್ಮ್ ಹ್ಮ್
ಅಂದರೆ ಯಾವುದೋ ನಿಮ್ಮ OTP ನಿಮಗೆ ಗೊತ್ತಿಲ್ದಿರ ತೊಗೊಳ್ಳೋದು, ನಿಮ್ಮ ಅಕೌಂಟನ್ನು ಆಕ್ಸೆಸ್ ತೊಗೊಳ್ಳೋದು, ಅಥವಾ ನಿಮ್ಮ ಗೂಗಲ್ ಅಕೌಂಟನ್ನು ಕ್ರ್ಯಾಕ್ ಮಾಡಿ ಅದನ್ನು ಆಕ್ಸೆಸ್ ತೊಗೊಳ್ಳೋದು. ಇದರಲ್ಲಿ ಪಾಸ್ವರ್ಡ್ ಕ್ರ್ಯಾಕಿಂಗು, ಸ್ಕ್ರಿಪ್ಟ್ ಕಿಡೀಸು ಅಥವಾ OTP bypassing ಇದೇ ಜಾಸ್ತಿ ಇರುತ್ತೆ. ಬಟ್ ಆ್ಯಕ್ಚುಲ್ ಹ್ಯಾಕಿಂಗ್ ಅಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಹ್ಯಾಕಿಂಗ್ ಅಂತ ಬಂದಾಗ ಒಂದು ವಿಷಯ ಖಂಡಿತವಾಗ್ಲೂ ನಾವೆಲ್ಲರೂ ತಿಳ್ಕೊಬೇಕು, ಹ್ಯಾಕರ್ಸ್ ಯಾರು ಬೋರ್ಡ್ ಹಾಕ್ಕೊಂಡು ಓಡಾಡಲ್ಲ, ನಮ್ಮ ಮಧ್ಯೆನೇ ಇರ್ತಾರೆ. They will be very brilliant. ನಿಮಗೆ ಯಾವುದೇ ರೀತಿಯಾದ ಸುಳಿವನ್ನು ಕೊಡ್ದಿರಾ ನಿಮ್ಮ ಜೊತೆನಲ್ಲೇ ಕೂತ್ಕೊಂಡು ನಿಮ್ಮದೇ ಅಕೌಂಟನ್ನು ಹ್ಯಾಕ್ ಮಾಡ್ತಾ ಇರ್ತಾರೆ. ಸೊ ಆ ಲೆವೆಲ್ ಆಫ್ ಹ್ಯಾಕಿಂಗೇ ಬೇರೆ, ಈ ಸ್ಕ್ರಿಪ್ಟ್ ಕಿಡೀಸೆ ಖಂಡಿತವಾಗ್ಲೂ ಬೇರೆ.
ಅಂದ್ರೆ ಈ ಸ್ಕ್ರಿಪ್ಟ್ ಕಿಡೀಸ್ ಇತ್ತೀಚೆಗೆ ಜಾಸ್ತಿ ಆಗ್ತಿದ್ದಾರೆ ಅಂತ ಅನ್ಸುತ್ತೆ. ಏನಕ್ಕೋಸ್ಕರ ಅವ್ರು ಪೇಮೆಂಟ್ ಜಾಸ್ತಿ ಕೊಡ್ತಾರೆ ಅಂತ ತಗೋತಾರೆ? ಯಾವ ರೀತಿ ಇದು ದುಡ್ಡಿಗೆ ಮಾಡ್ತಾ ಇದ್ದಾರೆ ಹೇಗೆ ಅಂತ?
ಹಲವಾರು ವಿಧಾನ ಇದೆ. ಅದರಲ್ಲಿ ನಾವು ಕ್ಯಾಟಗರೀಸ್ ಅಂತ ಕರಿತೀವಿ. ಒಂದು ಖಂಡಿತವಾಗ್ಲೂ ಹೌದು, ದುಡ್ಡಿಗೆ ಆಸೆ ಪಡುವಂಥವ್ರು. ಅಂದರೆ ನಾನು ನಿಂಗೆ ಒಂದು 2000 ಕೊಡ್ತೀವಿ, ಈ ಅಕೌಂಟ್ ಹ್ಯಾಕ್ ಮಾಡ್ಕೊಡ್ತೀಯಾ, ಅವ್ನ ಕೆಲಸನೇ ಅದು. ಒಂದು ಸ್ಕ್ರಿಪ್ಟ್ ಇಟ್ಕೊಂಡಿರ್ತಾನೆ, ಅದನ್ನು ಹ್ಯಾಕ್ ಮಾಡಿ ಕೊಡುವಂಥದ್ದು. ಎರಡನೇದು
ಎಷ್ಟು ಟೈಮ್ ತಗೊಳ್ತಾರೆ ಮೇಡಮ್ ಇದನ್ನ ಹ್ಯಾಕ್ ಮಾಡೋಕ್ಕೆ?
it ಡಿಪೆಂಡ್ಸ್. ಈಚ್ ಅಕೌಂಟನ್ನು ಹ್ಯಾಕ್ ಮಾಡೋದಕ್ಕೂ ಬೇರೆ ಬೇರೆ ವಿಧಾನಗಳಿದೆ.
ಓಕೆ,
ಈಗ ನೀವು ಕಳ್ತನ ಮಾಡೋದಕ್ಕೆ ಎಷ್ಟೊತ್ತು ತಗೊಳ್ತೀರಾ ಅಂದರೆ ಅವನದೇ ಆದ ಟೆಕ್ನಿಕ್ ಇರುತ್ತೆ.
ಡಿಪೆಂಡ್ಸ್.
ಒಬ್ಬ ಏನು ಮಾಡ್ತಾನೆ, ನಾನು ಕಳ್ತನ ಮಾಡೋದಕ್ಕೆ ಏನೂ ವಿಧಾನ ಬೇಕಾಗಿಲ್ಲ, ಮನೆಯಲ್ಲಿ ಅಜ್ಜಿ ಇದ್ದಾರೆ, ಅವ್ರನ್ನ ಫ್ರೆಂಡ್ ಮಾಡ್ಕೊಂಡು ಒಳಗಡೆ ಹೋಗಿ ಕಳ್ತನ ಮಾಡ್ತೀನಿ. ಇಲ್ಲ ನನಗೆ ಫೇಕ್ ಕೀ ಮಾಡೋಕ್ಕೆ ಬರುತ್ತೆ, ಫೇಕ್ ಕೀ ಮಾಡಿ ಕಳ್ತನ ಮಾಡ್ತೀನಿ. ಇಲ್ಲ ನಾನು ಆ ಮನೆಯ ಸೆಕ್ಯೂರಿಟಿ ಏನಿದ್ದಾನೆ ಅವನನ್ನೇ ಪಾರ್ಟ್ನರ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಬೇರೆ ಬೇರೆ ವಿಧಾನ ಇದೆ, ಬೇರೆ ಬೇರೆ ಟೈಮಿಂಗ್ಸ್ ಇದೆ. It depends. Each hacker has his own way and his own techniques. ಅದರ ಜೊತೆಗೆ ಈ ಹ್ಯಾಕಿಂಗು ಮಾಡಿದಾಗ ಪನಿಷ್ಮೆಂಟ್ ಇದೆಯಾ ಅಂದರೆ ಖಂಡಿತವಾಗ್ಲೂ ಪನಿಷ್ಮೆಂಟ್ ಇದ್ದೇ ಇದೆ. ಯಾವುದೇ ರೀತಿಯಾದ ಅಕೌಂಟನ್ನು ಹ್ಯಾಕ್ ಮಾಡೋದಾಗಲಿ ಅಥವಾ ಬೇರೆ ಏನೇ ಮಾಡೋದಾಗಲಿ ಆ ಮಾಡಿದಂತಹ ತಪ್ಪಿಗೆ ಪನಿಷ್ಮೆಂಟ್ ಇದ್ದೇ ಇದೆ.
ಓಕೆ. ಹ್ಮ್
Hacking is not ethical. ಎಲ್ಲರೂ ಹೇಳ್ತಾರಲ್ಲ ಎಥಿಕಲ್ ಹ್ಯಾಕಿಂಗ್ ಅಂತ, no, hacking is not ethical.
ಇನ್ನೊಂದು ಲೊಕೇಶನ್ ಟ್ರ್ಯಾಕಿಂಗ್. ಅದೊಂದು ಈಗ ಹಸ್ಬೆಂಡ್ ವೈಫ್ ಇದ್ದಂಥ ಸಂದರ್ಭದಲ್ಲಿ ಅವ್ರು ಎಲ್ಲಿ ಹೋಗ್ತಾರೆ ಪ್ರತಿಯೊಂದು ಸ್ಥಳಗಳನ್ನು ಟ್ರ್ಯಾಕ್ ಮಾಡೋದು, ಇದು ಈಸಿನಾ? ಮನೇಲಿ ಕುತ್ಕೊಂಡೇ ಮಾಡಬಹುದಾ ಹೇಗೆ ಅಂತ?
ಸಾಕಷ್ಟು ಆ್ಯಪ್ಲಿಕೇಶನ್ಗಳಿದೆ ಇವತ್ತು. ಆ ಆ್ಯಪ್ಲಿಕೇಶನ್ಗಳನ್ನು ತಗೊಂಡು ಅವರು ಆ ಸಿಸ್ಟಮ್ಗಳಲ್ಲಿ ಇನ್ಸ್ಟಾಲ್ ಮಾಡಿ ಟ್ರ್ಯಾಕ್ ಮಾಡೋದು ಸರ್ವೇ ಸಾಮಾನ್ಯ ಆಗೋಗಿದೆ. ಹಾಗೆಯೇ ಗಂಡ ಹೆಂಡತಿ ಮಕ್ಕಳು ಮನೆಯವರು ಅದು ಒಂದಷ್ಟು ಕಡೆ ಎಲ್ಲೋ ಅವರವರ ಪ್ರಾಬ್ಲಮ್ಗಳ ಮಧ್ಯದಲ್ಲಿ ಸಾಲ್ವ್ ಮಾಡ್ಕೊಳಕ್ಕೆ ಮಾಡ್ತಾ ಇರ್ತಾರೆ.
ಹಾಂ.
ಅದನ್ನು Nobody takes it very seriously. ಯಾಕೆಂತಂದರೆ ನಿಮಗೆ ನಿಮ್ಮ ಗಂಡನ ಫೋನು ಆ್ಯಕ್ಸೆಸ್ ಇರುತ್ತೆ ಅಥವಾ ಹೆಂಡತಿ ಫೋನ್ ಆ್ಯಕ್ಸೆಸ್ ಇರುತ್ತೆ, ಅದಕ್ಕೊಂದು ಆ್ಯಪ್ ಹಾಕ್ತಾರೆ, ಆ ಆ್ಯಪಿನ ಆ್ಯಕ್ಸೆಸ್ ಈ ಫೋನಿಗೆ ಸಿಗುತ್ತೆ, ಆಟೋಮೆಟಿಕ್ಕಾಗಿ ಲೊಕೇಶನ್ ಸಿಕ್ಬಿಡುತ್ತೆ. So that is very common.